ನಿಮಗೇನಾದ್ರು ಆಗಾಗ Acidity ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಬರ್ತಾ ಇದ್ದರೆ ನಾನು ಹೇಳಿರುವಂಥ ಈ ಮನೆಮದ್ದನ್ನು ಟ್ರೈ ಮಾಡಿ ತಕ್ಷಣ ಪರಿಹಾರ, ಅಂದರೆ ಕೇವಲ 5 ನಿಮಿಷದಲ್ಲಿ ನಿಮ್ಮ ಗ್ಯಾಸ್ಟ್ರಿಕ್ ಮತ್ತು Acidity ಸಮಸ್ಯೆಗೆ ಪರಿಹಾರ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನರಿಗೆ ಒಂದು ಸಮಸ್ಯೆ ಇರ್ತದೆ. ಏನಾದರೂ ತಿಂದರೆ ಅದರಿಂದ ಬೇರೆ ಬೇರೆ ಸಮಸ್ಯೆ, ಅಂದರೆ ಹೆಚ್ಚಾಗಿ ಏನಾಗುತ್ತೆ, Acidity ಶುರು ಆಗೋದು ಅಥವಾ ಒಂದು ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದು, ಈ ಥರ ಎಲ್ಲ ಸಮಸ್ಯೆ ಇರ್ತದೆ. ಅಥವಾ ಕೆಲವರಿಗೆ ಗ್ಯಾಸ್ಟ್ರಿಕ್ ಅನ್ನೋದು ಯಾವಾಗಲೂ ಇರುವಂತಹ ಸಮಸ್ಯೆ ಆಗಿರ್ತದೆ. ಈ ಗ್ಯಾಸ್ಟ್ರಿಕ್ ಮತ್ತು Acidity ಈ ಎರಡೂ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಮಾಡೋದನ್ನು ನಾನು ಹೇಳ್ತಾ ಇದ್ದೇನೆ ಇವತ್ತು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ತುಂಬ ಯೂಸ್ಫುಲ್ ಆಗುವಂತಹ ವಿಡಿಯೋ ಇದು. ಗ್ಯಾಸ್ಟ್ರಿಕ್ ಅಥವಾ Acidity ಸಮಸ್ಯೆಗೆ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂತಹ ಇಂಗ್ರೀಡಿಯೆಂಟ್ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದು ಫೆನಲ್ ಸೀಡ್ಸ್ ಅಥವಾ ಸೋಂಪು ಅಥವಾ ಬಡ ಸೊಪ್ಪು ಅಂತ ಕೂಡ ನಾವು ಹೇಳ್ತೇವೆ. ಇದು ನಿಮಗೆಲ್ಲ ಅಂಗಡಿಗಳಲ್ಲೂ ಸಿಗ್ತದೆ. ಇದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಬೋದು. ಈ ಸೋಂಪು ಇದೆಯಲ್ಲ, ಸೋಂಪಿನಲ್ಲಿ ವಿಶೇಷವಾದಂತಹ ಔಷಧೀಯ ಗುಣ ಇದೆ. ಇದರಿಂದಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ, ಈ ಗ್ಯಾಸ್ಟ್ರಿಕ್ ಅಥವಾ Acidity ಸಮಸ್ಯೆ ಇದ್ದರೆ ಅದನ್ನು ಇದು ನಿವಾರಣೆ ಮಾಡ್ತದೆ. ಒಂದು ಗ್ಲಾಸಿಗೆ 1 ಚಮಚದಷ್ಟು ನಾನು ಈ ಫೆನಲ್ ಸೀಡ್ಸ್ ಅಥವಾ ಸೋಂಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಬೇಕು ನಾವು. ಸ್ವಲ್ಪ ಜಾಸ್ತಿ ಬಿಸಿ ಇರುವಂಥ ನೀರಾಗಬೇಕು, ಕುದಿಯುವಷ್ಟು ಬೇಕಿಲ್ಲ, ಸ್ವಲ್ಪ ಕಮ್ಮಿ ಇದ್ದರೆ ಸಾಕು. ಒಟ್ಟಾರೆ ಬಿಸಿ ನೀರಾಗಿರಬೇಕು. ಇದನ್ನು ಸುರ್ಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಒಂದು ಸರಿ ಕಲಕ್ಕೋಬೇಕು ನಾವು, ಅಂದರೆ ಇದು ಮಿಕ್ಸ್ ಆಗಬೇಕು, ಸೋಂಪು ಮತ್ತು ನೀರು ಮಿಕ್ಸ್ ಆಗಬೇಕು. ನಂತರ ಇದನ್ನೊಂದು ಕಾಲು ಗಂಟೆ ಟೈಮ್ ಬಿಟ್ಟುಬಿಡ್ಬೇಕಂದ್ರೆ 15 ನಿಮಿಷ ಇದನ್ನು ಹೀಗೆ ಮುಚ್ಚಿ ಇಟ್ಬಿಡಿ, ಸೈಡಲ್ಲಿ ಇಟ್ಬಿಡಿ. ಯಾಕೆಂದರೆ ಈ ಸೋಂಪಿನಲ್ಲಿರುವಂತಹ ಈ ಔಷಧಿ ಅಂಶ ಸಂಪೂರ್ಣವಾಗಿ ನೀರಿನ ಜೊತೆಗೆ ಮಿಕ್ಸ್ ಆಗಬೇಕು. ಅದಕ್ಕಾಗಿ ನಾವು ಜಸ್ಟ್ ಈ ರೀತಿ ಹಾಕಿ ಒಂದು 15 ನಿಮಿಷ ಮುಚ್ಚಿ ಸೈಡಲ್ಲಿ ಇಟ್ಬಿಡಬೇಕು. ನೋಡಿ, ನಾನು ಹೆಚ್ಚು ಕಡಿಮೆ ಒಂದು 20 ನಿಮಿಷದವರೆಗೆ ಇದನ್ನು ಹಾಗೆ ಸೈಡಲ್ಲಿ ಇಟ್ಟಿದ್ದೆ. ಈಗ ಇದನ್ನು ನಿಮ್ಗೆ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ. ಇದರ ಕಲರ್ ಕೂಡ ಚೇಂಜ್ ಆಗಿದೆ, ನೀರಿನ ಕಲರ್ ಚೇಂಜ್ ಆಗಿದೆ. ಅಂದರೆ ಔಷಧೀಯ ಅಂಶ ಈ ಸೋಂಪಿನಲ್ಲಿ ಏನಿದೆ ಅದು ಸಂಪೂರ್ಣವಾಗಿ ಈಗ ಬಿಟ್ಟಿದೆ. ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಕಲ್ಕೊಳ್ಳಿ. ಈಗ ಇದಕ್ಕೆ 1 ಚಮಚದಷ್ಟು ಹನಿಯನ್ನು ಹಾಕ್ಕೊಳ್ಬೇಕು, ಅಂದರೆ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇನ್ನೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಣ್ಣಗಾದ ಮೇಲೇ ಹಾಕ್ಕೋಬೇಕು ನೀವು, ಬಿಸಿ ಇರುವಾಗ ಹನಿಯನ್ನು ಹಾಕಬಾರ್ದು ಅಂತ ಹೇಳ್ತಾರೆ ನೀರಿಗೆ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. Acidity ಮತ್ತು ಗ್ಯಾಸ್ಟ್ರಿಕ್ಕಿಗೆ ಮನೆ ಮದ್ದು ತಯಾರಾಗಿದೆ. ನೀವೇನು ಮಾಡಬೇಕು ಅಂತ ಹೇಳಿದರೆ, ಈ ರೀತಿ ಅಂದರೆ ಈ Acidity ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದ್ರು ನಿಮ್ಗೆ ಕಾಣಿಸ್ಕೊಂಡ್ರೆ ಆಗ ಈ ರೀತಿಯಾದಂತಹ ಮನೆ ಮದ್ದನ್ನು ಮಾಡ್ಕೊಂಡು ಕುಡಿತಾ ಬನ್ನಿ ಸಾಕು. ಇದ್ರ ಜೊತೆ ಬರೀ ನೀರನ್ನು ಮಾತ್ರ ಕುಡಿಯೋದಲ್ಲ, ಅದ್ರ ಜೊತೆಗೆ ಈ ಸೋಂಪೇನಿದೆ ಇದನ್ನು ಕೂಡ ಚೆನ್ನಾಗಿ ಅಗದು ನುಂಗ್ಬಿಡಿ. ನಿಮ್ಮ ಸಮಸ್ಯೆ ಕೇವಲ ಒಂದು 5 ನಿಮಿಷದಲ್ಲಿ ನಿವಾರಣೆ ಆಗಿಬಿಡ್ತದೆ. ಅಥವಾ ನಿಮಗೆ ನೀವು ಬೇಕಾದ್ರೆ ಇದನ್ನ ರೆಗ್ಯುಲರ್ ಆಗಿ ಬೇಕಾದರೂ ಕುಡಿಬೋದು. ಯಾಕಂದರೆ ಕೆಲವರಿಗೆ ಈ Acidity ಅಥವಾ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಆವಾಗವಾಗ ಬರ್ತಾನೆ ಇರ್ತದೆ. ಸೊ ಅಂಥವರು ಇದನ್ನು ರೆಗ್ಯುಲರ್ ಆಗಿ ಕುಡಿತಾ ಬಂದರೆ ಅವ್ರಿಗೆ ಈ ಸಮಸ್ಯೆ ಕ್ರಮೇಣವಾಗಿ ಸಂಪೂರ್ಣವಾಗಿ ಗುಣ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.